ಮತ್ತೆ ಒಮ್ಮೆ ಸ್ವಾಗತ ಹೊಸ ವಿಡಿಯೋಲಿ. ಇದು ವಿಡಿಯೋಲಿ ಸ್ಪೆಷಲ್ ಆಗಿ ನಾನು ತೋರಿಸ್ತಾ ಇದ್ದೀನಿ Digital Print collection. ಹೌದು ಸ್ನೇಹಿತರೆ, ಇದು ನೋಡಿ ಸೂಪರ್ ಕಲೆಕ್ಷನ್ ಆಗಿದೆ. ಕಲರ್ ಕೂಡ ಪ್ರೀಮಿಯಂ ಇದೆ ಮತ್ತು ಈ ರೀತಿಲೇ ಫಿಗರ್ ಕಾನ್ಸೆಪ್ಟ್ ಇದ್ರೊಳಗೆ ಕೊಟ್ಟಿದ್ದೈತೆ. ತುಂಬಾನೇ ಪ್ರೀಮಿಯಂ ಅಂತ ಹೇಳ್ಬೋದು. ಬಟ್ಟೆ ನೀವು ನೋಡಿ ಸೂಪರ್ ಸಾಫ್ಟ್ ಆಗಿದೈತೆ ಮತ್ತು ಆರಾಮಾಗಿ ಮನೆಗೆ ನೀವು ವಾಶ್ ಮಾಡ್ಬೋದು. ಈ ರೀತಿಲೇ ಫಿಗರ್ ಕಾನ್ಸೆಪ್ಟ್ ಅಲ್ಲಿ ಡೈಮಂಡ್ಸ್ ಕೂಡ ಕೊಟ್ಟಿದ್ದೈತೆ, ವಿತ್ ಕಟ್ ವರ್ಕ್ ಮತ್ತೆ ಬಾರ್ಡರ್ ಕೊಟ್ಟಿದ್ದೈತೆ. ಪೂರ್ತಿ ಸೀರೆಯಲ್ಲಿ ಈ ರೀತಿಲಿ ಡಿಸೈನ್ಸ್ ಬರುತ್ತೆ.
मतलब Digital Print है, उस पे वर्क भी आने वाला है सिरोस्की का।
ಹಾ ಬರುತ್ತೆ.
ओके, कंसेप्ट अलग है,
ಮತ್ತೆ ಬೇರೆ ಬೇರೆ ಡಿಫ್ರೆಂಟ್ ಕಲರ್ ಆಪ್ಷನ್ ಡಿಸೈನ್ಸ್ ಕೂಡ ಅವೈಲೇಬಲ್ ಇದೆ. ಅದರೊಳಗೆ ಅನಿಮಲ್ ಕಾನ್ಸೆಪ್ಟ್ ಇತ್ತು, ಅನಿಮಲ್ ಫಿಗರ್ ಕಾನ್ಸೆಪ್ಟ್. ಇದರಲ್ಲಿ ನೀವು ನೋಡಿ ಎಪಿಕ್ ಕಲ್ಚರ್ ರಿಪ್ರೆಸೆಂಟೇಟಿವ್ ಅಂತಾನೆ ಹೇಳ್ಬೋದು. ಈ ರೀತಿಲಿ ಬೇರೆ ಬೇರೆ ಡಿಸೈನ್ಸ್ ಕೊಟ್ಟಿದ್ದೈತೆ. Different colour, different fabric options ನಿಮ್ಗೆ ಅವೈಲೇಬಲ್ ಆಗುತ್ತೆ. ಮತ್ತು ಇದರಲ್ಲಿ ನೀವು ಶರಗ್ ನೋಡಿ ಸೂಪರ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಡೈಮಂಡ್ಸ್ ಏನೈತೆ ಇದರಲ್ಲಿ ಆಲ್ರೆಡಿ ಕೊಟ್ಟಿದ್ದೈತೆ. ಮತ್ತು ಫಿಕ್ಸ್ ಡೈಮಂಡ್ ಇದೆ. ನೀವು ನೋಡಿ ತುಂಬ ಕ್ವಾಲಿಟಿದು ನಾವು ತೋರ್ಸಕತ್ತೀವಿ.
निकलेगा नहीं ना ये?
ಎಸ್, ವಾಶ್ ಆದ್ಮೇಲೆನೂ ಇದು ಆ್ಯಕ್ಚುಲಿ ಹೋಗೋದಿಲ್ಲ, ಪೂರ್ತಿ ಗ್ಯಾರಂಟಿಡ್ ಅಂತಾನೆ ಹೇಳ್ಬೋದು. ಅಂದರೆ ಪೂರ್ತಿ ಆರಾಮಾಗಿ ಫಿಕ್ಸ್ ಮಾಡಿದೈತೆ ಇದು.
हम्म पूरा फिक्स आ रहा है, निकलेगा नहीं, गारंटेड चीज दी जा रही है।
ಎಸ್, ನೆಕ್ಸ್ಟ್ ಇದು ಕಲೆಕ್ಷನ್ ನೋಡಿ, ಪೂರ್ತಿ ಸೂಪರ್ ಕಲೆಕ್ಷನ್ ಐತೆ. ಇರ್ತಲೆ ಲೋಟಸ್ ಪ್ರಿಂಟಲ್ಲಿ, ಪಿಚ್ವೈ ಪ್ರಿಂಟಲ್ಲಿ ಕೊಟ್ಟಿದ್ದೈತೆ. ಮತ್ತು ಕಲಂಪಕಾರಿ ಪ್ರಿಂಟಲ್ಲಿನೂ ಕೊಟ್ಟಿದ್ದೈತೆ. ಪ್ರಿಂಟೆಡ್ ಕಾನ್ಸೆಪ್ಟ್ ಇದು ಎಪಿಸೋಡಲ್ಲಿ ನಾನು ತೋರಿಸ್ತಾ ಇದ್ದೀನಿ. Different different colour designs option available ಆಗುತ್ತೆ. ಆಲ್ ಓವರ್ ಇಂಡಿಯಾ ಮತ್ತು ಶಿಪ್ಮೆಂಟ್ ಅವೈಲೇಬಲ್ ಐತೆ. ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಐತೆ ನಮ್ಮ ಕಡೆ. ವಿತ್ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಐತೆ.
और ये सब कैटलॉग पीस आ रहे हैं क्या?
ವಿಸಿಟ್.
अलग अलग डिजाइन है सब में।
ಎಸ್, ತುಂಬಾ ಪ್ರೀಮಿಯಂ ಮತ್ತು ಕ್ಯಾಟ್ಲಾಗ್ ಪೀಸ್ ನಾನು ತೋರಿಸ್ತಾ ಇದ್ದೀನಿ. ಎಲ್ಲ ಬುಟಿಕ್ ಕಲೆಕ್ಷನ್ನೇ ಹೇಳ್ಬೋದು. ಅಂದರೆ ದೊಡ್ಡ ದೊಡ್ಡ ಏನು ಶೋರೂಮ್ ಇರುತ್ತಲ್ಲ, ಅವ್ರು ಎಕಡೆಯಿಂದ ಪರ್ಚೇಸ್ ಮಾಡ್ತಾರೆ ಅಂದರೆ ಈ ಕಡೆ ಏನೈತೆ ನಿಮಾವರಿ ಸಿಲ್ಕ್ ಐತೆ, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ Surat ಲ್ಲಿ. ತುಂಬಾ ಟ್ರಸ್ಟೇಬಲ್ ಅಂತ ಹೇಳ್ಬೋದು. ಟ್ರಸ್ಟೇಬಲ್ ಮತ್ತು ಹಳೇದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ.
अब ये देखो, वर्क भी अलग आ रहा है ना सब में।
ಫ್ಲೋರಲ್ ಡಿಸೈನ್ಸ್ ನೀವು ನೋಡಿ, ಎಸ್, ಎಷ್ಟು ಸೂಪರ್ ಅಂತ ಕಾಣುತ್ತೆ. ಇದು ತ್ರೀ ಡಿ ಕಾನ್ಸೆಪ್ಟಲ್ಲಿ ಇದೆ ಮತ್ತು ಕಟ್ ಬಾರ್ಡರಲ್ಲಿ ಐತೆ.
और बॉर्डर देखो, ओहो,
ಹಾಂ, ತುಂಬಾ ಪ್ರೀಮಿಯಂ ಐತೆ ನೋಡಿ. ಇದೇ ನೀವು ಹೊರಗಡೆ ಹೋದರೆ ಅಟ್ಲೀಸ್ಟ್ ಸಾವಿರ ದೇಡ್ ಸಾವಿರಕ್ಕೆ ಸಿಗುತ್ತೆ, ಬಟ್ ಅದ್ರಗಿಂತ ಅರ್ಧಕ್ಕಿಂತ ಕಡಿಮೆ ಬೆಲೆಯಲ್ಲಿ.
यहाँ पे तो हाफ प्राइस हो जाता होगा होलसेल में, सीधा रिटेल में डबल हो सकता है।
ಎಸ್, ಹಾಫ್.
अगर करना चाहो आप इसमें डील तो सीधा डबल प्रॉफिट हो जाएगा।
ಎಸ್, ಇದು ಮೀರಾಬಾಯಿ ಕಾನ್ಸೆಪ್ಟ್ ನೋಡಿ ನೀವು. ಇದು ಅಂದ್ರೆ ಪ್ರಿಂಟಲ್ ಪ್ರಿಂಟೆಡ್ ಒಳಗೆ ಡಿಜಿಟಲ್ ಅಲ್ಲಿ ನೀವು ಎಷ್ಟು ಆಪ್ಷನ್ ಇದೆ ನಮ್ಮ ಕಡೆ, ತುಂಬಾ ಜಾಸ್ತಿ ಡಿಸೈನ್ಸ್ ಅವೈಲೇಬಲ್ ಇದೆ. ವಿಸಿಟ್ ಮಾಡೋರು ವಿಸಿಟ್ ಮಾಡಿ. ಅಡ್ರೆಸ್ ಸಿಂಪಲ್ ಐತೆ, ಒಂದ್ ಸಾವಿರದ ಏಳು second floor, Legend Textile Market ಅಲ್ಲಿ, near Surat railway station. Only ದೇಡ್ kilometre ದೂರ ಐತೆ. ವಾಕಿಂಗ್ ಡಿಸ್ಟೆನ್ಸ್ ನೀವು ಬಂದರೆ ಓನ್ಲಿ ಫಿಫ್ಟೀನ್ ಮಿನಿಟ್ಸ್. ಅಂದರೆ ವಿಸಿಟ್ ಮಾಡೋರು ವಿಸಿಟ್ ಮಾಡಿ, ವಿಸಿಟ್ ಮಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನಿಮ್ಮ ಬಜೆಟ್ ತಿಳ್ಕೊರಿ ಹೈ ಇದ್ದರೆ ಖಂಡಿತ ಈ ಕಡೆ ಬಂದು ಬನ್ನಿ, ವಿಸಿಟ್ ಮಾಡಿ, ವಿಸಿಟ್ ಮಾಡ್ಕೊಂಡು ನೀವು ಪರ್ಚೇಸ್ ಮಾಡ್ಬೋದು.
ये क्या ब्लाउज आएगा इसका?
ಎಸ್, ಇದು ಬ್ಲೌಸ್ ಐತೆ, ಪ್ರಿಂಟೆಡ್ ಐತೆ, ಸೆಲ್ಫ್ ಪ್ರಿಂಟೆಡ್ ಬ್ಲೌಸ್ ಐತೆ. ಅದನ್ನು ಡಿಜಿಟಲ್ ಪ್ರಿಂಟಲ್ಲಿ ಅವೈಲೇಬಲ್ ಐತೆ. ಈ ರೀತಿ ಎಲ್ಲ ಸ್ಲೀವ್ಸ್ ಮೇಲೆ ಪ್ಯಾಟರ್ನ್ ಬರುತ್ತೆ, ಸಿರೋಸ್ಕಿ ಡೈಮಂಡ್.
ಈ ರೀತಿ ಸಿಂಪಲ್ ಸೋಬರ್ ಕಲೆಕ್ಷನ್ ಇದೈತೆ.
अब इसकी सारी डिजाइनें देखनी हो तो क्या फोटोज बढ़िया रहेगा कि वीडियो कॉल में?
Video call, live live video call ಕೂಡ ಅವೈಲೇಬಲ್ ಐತೆ. ಫೋಟೋ ರೂಪದಲ್ಲಿ ನೀವು ಸೆಲೆಕ್ಷನ್ ಮಾಡ್ಬೋದು. ನೆಕ್ಸ್ಟ್ ಇದು ಕಲರ್ ನೀವು ನೋಡಿ. ನೆಕ್ಸ್ಟ್ ಆರ್ಟಿಕಲ್ ಇಂಗ್ಲೀಷ್ ಕಲರ್ ಒಳಗೈತೆ.
ये देखिए, ओहो,
ಇದರಲ್ಲಿ ಡಿಸೈನ್ ಕಾನ್ಸೆಪ್ಟ್ ಅವೈಲೇಬಲ್ ಐತೆ. ಮತ್ತು ಫಿಗರ್ ಕಾನ್ಸೆಪ್ಟಲ್ಲಿ ಬರುತ್ತೆ, ಫ್ಲೋರಲ್ ಡಿಸೈನಲ್ಲಿ ಬರುತ್ತೆ. ಮತ್ತು ತುಂಬ ಸಾಫ್ಟ್ ಅಂತಾನೆ ಫ್ಯಾಬ್ರಿಕ್ ಐತೆ ನೋಡಿ.
एकदम सॉफ्ट आने वाला है।
ಆರಾಮಾಗಿ ಎಸ್ ಜಾರ್ಜೆಟಲ್ಲಿ ಐತೆ. ಆರಾಮಾಗಿ ಮನೆಗೆ ನೀವು ವಾಶ್ ಮಾಡ್ಬೋದು. ಆರಾಮಾಗಿ ಮಾರ್ಜಿನ್ ಇಟ್ಕೊಂಡು ಡಬಲ್ ಮಾರ್ಜಿನ್ ಕೊಡುವಂತಹ ಕಲೆಕ್ಷನ್ ನಾನು ತೋರಿಸ್ತಾ ಇದ್ದೀನಿ ನಿಮಗೆ.
मतलब कोई साड़ी अगर फोर हंड्रेड का है तो वो आराम से सेवन या फिर एट हंड्रेड तक चला जाएगा।
ಎಸ್, ಆರಾಮಾಗಿ ಸಾವಿರ ತನಕ ಕೂಡ ಮಾಡ್ಬೋದು, ಮಾರ್ಬೋದು ನೀವು.
और इनमें डिलीवरी कितने दिन में हो जाता है अगर कोई कलेक्शन चूज करे, पसंद करे तो?
Seven to eight days.
Seven to eight days home delivery.
Yes, home delivery ಕೂಡ ಅವೈಲೇಬಲ್ ಐತೆ. ಮತ್ತು ಟ್ರಾನ್ಸ್ಪೋರ್ಟ್ ಕಸ್ಟಮರ್ಗೆ ಯಾವ ರೀತಿಲಿ ಅನುಕೂಲ ಆಗುತ್ತೆ ಆ ರೀತಿ ನಾವು ಡೆಲಿವರಿ ಕಸ್ಟಮರ್ಗೆ ಪಾರ್ಸಲ್ ಮಾಡಿಸ್ತೀವಿ.
Okay,
ಸೀರೆ ಫುಲ್ಲಿ ಲೆಂತ್ ಬರುತ್ತೆ, ಸಿಕ್ಸ್ ಥರ್ಟಿ ಫುಲ್ಲಿ ಲೆಂತಲ್ಲಿನೇ ಬರುತ್ತೆ. ಅಂದರೆ ಚೀಪ್ ರೇಟಲ್ಲಿ ಬರುತ್ತಿದೆ ಅಂದರೆ ಈ ರೀತಿಲೇ ಇಲ್ಲ ಏನೋ ಲೆಂತ್ ಕಡಿಮೆ ಕೊಡಕತ್ತೀವಿ ಕತ್ತೀವಿ, ಏನೋ ಹೈಟ್ ಕಡಿಮೆ ಕೊಟ್ಟು ಕೊಡಕತ್ತೀವಿ ನೋಡಿ.
ओहो, आज के कलेक्शन ऐसे हैं कि हर कोई कलेक्शन पसंद आ रहा है, मतलब ये देखिए।
ಎಸ್, ಒಂದಕ್ಕಿಂತ ಒಂದು ಸೂಪರ್ ಕಲೆಕ್ಷನ್ ನಾನು ತೋರಿಸ್ತಾ ಇದ್ದೀನಿ. ಫ್ಲೋರಲ್ ಟಚಲ್ಲಿ ಪೂರ್ತಿ ಸೀರೆ ನೀವು ನೋಡಿ.
और इनके अगर कलर्स देखने हो तो फोटोज सबके रेडी हैं विद रेट, रेट के साथ सबके फोटो रेडी मिल जाएंगे आपको व्हाट्सएप पे।
Yes, with rate, fabric quality ಏನಿದೆ ಅದು ಪ್ರತಿಯೊಂದು ಮೆನ್ಷನ್ ಇರುತ್ತೆ, ಡೀಟೇಲ್ಸ್ ಮೆನ್ಷನ್ ಇರುತ್ತೆ. ಅಂದರೆ ಫೋಟೋ ರೂಪದಲ್ಲಿನೂ ಆರಾಮಾಗಿ ಮನೆಯಲ್ಲಿ ಕುಂತ್ಕೊಂಡು ನೀವು ವಿಸಿಟ್ ಮಾಡ್ಬೋದು. ಮನೆದಿಂದ ಎಸ್, ಮನೆಯಿಂದ ನೀವು ವ್ಯಾಪಾರ ಮಾಡ್ತೀರಿ, ಏನು ನಿಮ್ಮದು ಶಾಪ್ ಐತೆ, ಅಂಗಡಿ ಐತೆ, ಬುಟಿಕ್ಸ್ ಐತೆ, ಏನು ನೀವು ಫೆರಿ ಬಿಸ್ನೆಸ್ ಮಾಡ್ತೀರಿ ಅಂದರೆ ನೀವು ನೋಡಿ, ಇದು ಕಸ್ಟಮರ್ ಇದು ಒಂದ್ಸರಿ ನೋಡಿದ್ರೆ ಮತ್ತೆ ಮತ್ತೆ ನಿಮ್ಗೆ ಕೇಳ್ತಿದ್ದಾರೆ ಅಂತ ಕಲೆಕ್ಷನ್ ನಾನು ಇವತ್ತು ನಿಮ್ಗೆ ತೋರಿಸ್ತೀನಿ.
विजिट सबसे बढ़िया रहेगा, मैं तो बोल रहा हूँ। ये तो और भी अलग है, स्टोन टचअप आ रहा है इसमें ना।
ಹಾಂ, ಎಸ್, ನೋಡಿ, ಬೆಸ್ಟ್ ಕ್ವಾಲಿಟಿ ಸ್ಟೋನ್ಸ್ ಇರುತ್ತೆ.
ये देखो
ಆರಾಮಾಗಿ ಮನೆಗೆ ನೀವು ವಾಶ್ ಮಾಡ್ಬೋದು ಇದನ್ನು. ಸೂಪರ್ ಡಿಸೈನ್ಸ್ ಐತೆ ನೋಡಿ.
तो भाई
ಕ್ಲೋಸಪ್ ಅಲ್ಲಿ ನೀವು ನೋಡಿ ಎಷ್ಟು ಸೂಪರ್ ಅಂತಾನೆ ಕಾಣುತ್ತೆ ಇದು.
ये तो खाली एक दो मैम सैंपल दिखा रहे हैं, बाकी मैं तो बोल रहा हूँ आप अगर फोटो मंगवा के या वीडियो कॉल करके देखते हैं तो इसमें दस पंद्रह नहीं, आप पचास साठ डिजाइन आराम से देख सकते हो, वो भी घर बैठे फोन पे लाइव।
ಎಸ್, ಪ್ರಿಂಟರಲ್ಲಿ ತುಂಬ ಆಪ್ಷನ್ಸ್ ಇದೆ ನಮ್ಮ ಕಡೆ.
अब जैसे उस पर वर्क अलग था तो इस पे आपको अलग वर्क मिल जाएगा। ये देखो।
ಹೆಚ್ಚಿಗೆ ಮಾಹಿತಿಗೋಸ್ಕರ ನೀವು ಏನು ಮಾಡಬೇಕಂದ್ರೆ ಕೊಟ್ಟಿದ್ದ ನಂಬರ್ ಐತೆ, ಖಂಡಿತ ಕೊಟ್ಟಿದ್ದ ನಂಬರ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಧನ್ಯವಾದ.